ಈ ಭಾಗದ ರೈತರ ಜೀವನಾಡಿಯಾದಂತ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದರ ಒಂದು ಚುನಾವಣೆ ನಿಮಿತ್ತ ನಾವು ನಾಮಪತ್ರವನ್ನ ಸಲ್ಲಿಸಿದ್ದೇವೆ. ಸಮಾನ ಮನಸ್ಕರು ಅಂತಂದ್ರ ಎಲ್ಲರದು ವಿಚಾರ ಒಂದೇ ಇರುವಂತ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಕಿತ್ತೂರಿನ ಶಾಸಕರಾದಂತ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರು, ಖಾನಾಪುರ ಶಾಸಕರಾದಂತ ಸಹೋದರ ವಿಠಲ್ ಹಲಗೇಕರ್ ಅವರು, ನಾವು ಮತ್ತೆ ಬೈಲಹೊಂಗಲ, ಧಾರವಾಡ ಎಲ್ಲ ನಾಯಕರ ಒಂದು ವೇದಿಕೆಯಲ್ಲಿ ಇವತ್ತು ಮಲಪ್ರಭಾ ಕಾರ್ಖಾನೆ ಪುನಶ್ಚೇತನ ಪ್ಯಾನೆಲ್ ಮಾಡಿ ಹದಿನೈದು ಜನರ ನಾಮಿನೇಷನ್ ಅನ್ನು ಮಾಡಿದ್ದೇವೆ. ಉದ್ದೇಶ ಇಷ್ಟ, ಈ ಒಂದು ಕಾರ್ಖಾನೆ ಹಲವಾರು ವರ್ಷ ಇತಿಹಾಸ ಉಳ್ಳಂತ ಕಾರ್ಖಾನೆ, ಈ ಭಾಗದ ರೈತರ ಒಂದು ಜೀವನಾಡಿ. ಒಂದು ಟೈಮ್ನಾಗ ಬಂಗಾರದ ಹೊಗೆ ಹಾಯ್ತಿತ್ತು, ಮಲಪ್ರಭಾ ಕಾರ್ಖಾನೆಯಲ್ಲಿ ಬಂಗಾರದ ಹೊಗೆ ಹಾಯ್ತಿತ್ತು. ಅತ್ಯಂತ ಪ್ರತಿಷ್ಠಿತ ಒಂದು ಸಂಸ್ಥೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಂಸ್ಥೆ ಅಂತಂದ್ರೆ ರೈತರಿಗೆ ಅತ್ಯಂತ ನಿಕಟ ಮತ್ತು ರೈತರ ಸಂಸ್ಥೆ ಅದು. ಆ ಸಂಸ್ಥೆ ಉಳಿಬೇಕು ಅನ್ನುವಂತ ಒಂದೇ ಏಕ ಉದ್ದೇಶದಿಂದ ಎಲ್ಲಾರು ನಾವು ಸಮಾನ ಮನಸ್ಥಿತಿಯಿಂದ ಇವತ್ತು ಪ್ಯಾನೆಲ್ ಮಾಡಿದ್ದೇವೆ. ಸಾಕಷ್ಟು ಜನ ರೈತರು, ಹದಿನೇಳು ಸಾವಿರ ಜನ ಮೆಂಬರ್ ಅದಾರ, ಅವರೆಲ್ಲರೂ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಸಂಸ್ಥೆಯನ್ನ ಕಟ್ಟಿದಂತ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸಿ ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಮುಂಬರುವಂತ ದಿನದಲ್ಲಿ ಸರ್ಕಾರದಿಂದ ಈ ಒಂದು ಸಂಸ್ಥೆಗೆ ತರಬೇಕಾದಂತ ಸವಲತ್ತುಗಳನ್ನ ತಂದು, ಏನು ಸಾಲದಲ್ಲಿ ಸಿಲುಕಿದೆ, ಸುಮಾರು ಎರಡ್ನೂರು ಕೋಟಿ ಮೇಲ್ಪಟ್ಟು ಈಗಾಗಲೇ ಸಂಸ್ಥೆ ಮೇಲೆ ಸಾಲ ಇದೆ. ಆ ಸಾಲ ಯಾವ ರೀತಿ ಆ ಸಾಲದಿಂದ ಸಂಸ್ಥೆಯನ್ನು ಹೊರಗೆ ತೆಗೆದುಕೊಂಡು ಬರಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇವೆ.
ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ರಾಜಕೀಯವಾಗಿ ಒಂದು ಆ, ಒಂದು ದೊಡ್ಡ ಭವಿಷ್ಯ ಇದೆ ಸರ್. ಯಾಕಂದ್ರೆ ಬಾಬಾಗೌಡ ಪಾಟೀಲ್ ಅಂತ ಒಬ್ಬ ನಾಯಕರು ಕೇಂದ್ರ ಮಂತ್ರಿ ಆಗಿದ್ರು. ಸೊ ಈಗ ಈ ಆ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಗೆಲ್ಲುವ ಮುಖಾಂತರ ನೀವೇ ಅಧ್ಯಕ್ಷರು ಅಂತ ಚರ್ಚೆ ಈಗ ಜನರಲ್ಲಿ ಕೇಳಿ ಬರ್ತಾ ಇದೆ. ಆ ನಾಯಕತ್ವ ವಹಿಸ್ತೀರಾ ಒಂದು ವೇಳೆ ಅಂತ ಅವಕಾಶ ಬಂದ್ರೆ?
ಇವತ್ತು ಪ್ಯಾನೆಲ್ ಮಾಡಿದೇವಿ, ಪ್ಯಾನೆಲ್ಗೆ ಎಲ್ಲ ಮುಖಂಡರಿದ್ದಾರೆ. ಫಸ್ಟ್ ನಮ್ಮ ಉದ್ದೇಶ ರೈತರ ಮನಸ್ಸನ್ನು ಗೆದ್ದು ಹದಿನೈದು ಜನರನ್ನ ಆರಿಸ್ಕೊಂಡ್ ಬರ್ಬೇಕು, ಅದು ಫಸ್ಟ್ ಉದ್ದೇಶ. ತದನಂತರ ಮತ್ತೆ ಹಿರಿಯರು ಕೂಡ್ತಾರ. ಅದಕ್ಕೆ ಪ್ಯಾನೆಲ್ ಮಾಡಿದೇವು ಅಂತಂದ್ರೆ ಅದನ್ನ ಏಕ ನಾಯಕತ್ವ ಇರುದಿಲ್ಲ, ಎಲ್ಲರೂ ಕೂಡಿದಾಗ ಪ್ಯಾನೆಲ್ ಆಗಿರ್ತೈತಿ. ಮೊದ್ಲು ಹದಿನೈದು ಜನ ಆರಿಸಿ ಬರ್ಬೇಕು. ಹದಿನೈದು ಜನ ಆರಿಸಿದ್ಮ್ಯಾಗ ಮತ್ತೆಲ್ಲ ಮುಖಂಡರು ಸೇರ್ತಾರೆ. ಮುಖಂಡರು ಸೇರಿ ಯಾವ ನಿರ್ಧಾರ ತಗೋತಾರ ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧಿರ್ತೀವಿ. ಉದ್ದೇಶ ಒಂದೇ, ಫ್ಯಾಕ್ಟ್ರಿ ಉಳಿಬೇಕು. ರೈತರು ಏನ್ ಆಸೆ ಇಟ್ಕೊಂಡಿದಾರ, ಹದಿನೇಳು ಸಾವಿರ ಜನ ಸದಸ್ಯರದಾರ, ಅವ್ರ ಆಸೆ ಎಲ್ಲ ಈ ಫ್ಯಾಕ್ಟ್ರಿ ಮ್ಯಾಗ ಬಾಳ ಐತಿ, ಅದನ್ನ ಕಾಪಾಡುವಂತ ಕೆಲಸ ಆಗ್ಬೇಕು. ಮತ್ತ
ನೀವು ಪ್ಯಾನಲ್ ಗೆದ್ರೆ ಒಳ್ಳೆ ಭವಿಷ್ಯ ಇದೆ ಫ್ಯಾಕ್ಟ್ರಿಗೆ.
ನೋಡಿ, ಷೇರುದಾರರಿಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಈಗಾಗಲೇ ನಾವೆಲ್ಲ ಹಿರಿಯರು ಕೂಡಿ ಚರ್ಚೆ ಮಾಡಿ ಒಂದ್ ಪ್ರಣಾಳಿಕೆ ಮಾಡಿದೆವು. ಆ ಪ್ರಣಾಳಿಕೆಯನ್ನ ಇವತ್ತು ಸಾಯಂಕಾಲದವರೆಗೆ ಅಧಿಕೃತವಾಗಿ ಕೊಡ್ತೇವಿ. ಮುಖ್ಯಾಂಶಗಳಂತ ಅಂದ್ರ ಹದಿನೈದು ದಿವಸಕ್ಕೊಮ್ಮೆ ರೈತರ ಬಿಲ್ ಹಾಕ್ತೇವೆ. ನ್ಯಾಯಯುತವಾದ ಬಿಲ್, ಏನ್ ಆಜು ಬಾಜು ಫ್ಯಾಕ್ಟ್ರಿಗಳು ಏನ್ ಬಿಲ್ ಹಾಕ್ತಾರೋ ಅದ್ರ ಅದ್ರಂಗನ ನ್ಯಾಯಯುತವಾದ ಬಿಲ್ ಅನ್ನ ಹದಿನೈದು ದಿವಸಕ್ಕೊಮ್ಮೆ ಹಾಕ್ತೇವಿ. ಸುಮಾರು ಏಳ್ನೂರು ಜನ ಇದಕ್ಕ ಎಂಪ್ಲಾಯೀಸ್ ಇದಾರ. ಈ ಫ್ಯಾಕ್ಟ್ರಿ ನಂಬ್ಕೊಂಡ ಏಳ್ನೂರು ಜನ ಅಂತಂದ್ರೆ ಏಳ್ನೂರು ಕುಟುಂಬ. ಆ ಏಳ್ನೂರು ಕುಟುಂಬಕ್ಕ ಮಂತ್ಲಿ ಮಂತ್ಲಿ ನ್ಯಾಯಯುತವಾಗಿ ಅವ್ರಿಗೆ ಸ್ಯಾಲ್ರಿ ಮಾಡ್ತೇವೆ. ಮತ್ತ ಏನಿ ಹದಿನೇಳು ಸಾವಿರ ಜನ ಸದಸ್ಯರದಾರ, ಆ ಸದಸ್ಯರಿಗೆ ಒಂದು ಆರೋಗ್ಯ ವಿಮೆಯನ್ನ ಕೂಡಿ ನಾವು ಮಾಡಿಸ್ಕೊಡ್ತೀವಿ. ತದನಂತರ ಕ್ರಷಿಂಗ್ ಕೆಪಾಸಿಟಿಯನ್ನ ಅದಕ್ಕೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಬೇಡಿಕೆ ಇರೋದು ಇರುವಂತ ಕ್ರಷಿಂಗ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡ್ಬೇಕು. ಬರುವಂತ ದಿನದಲ್ಲಿ ಕ್ರಷಿಂಗ್ ಕೆಪಾಸಿಟಿ ಜಾಸ್ತಿ ಮಾಡ್ತೇವೆ. ನೂತನ ತಂತ್ರಜ್ಞಾನವನ್ನು ಬಳಸಿಕೊಂಡು ಇಲ್ಲಿ ಕೋ ಜನರೇಷನ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈ ಸಂಸ್ಥೆ ಉಳಿಬೇಕಂತಂದ್ರೆ ಕೋ ಜನರೇಷನ್ ನಮಗೆ ಅತ್ಯವಶ್ಯಕ ಐತಿ. ಕೋ ಜನರೇಷನ್ ಮಾಡ್ತೀವಿ. ಆಮೇಲೆ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಸರ್ಕಾರ ಸವಲತ್ತುಗಳನ್ನ ತೆಗೆದುಕೊಂಡು ಬಂದ ಇಲ್ಲಿ ಡಿಸ್ಟಿಲರಿ ಆಲ್ರೆಡಿ ಐತಿ, ಆ ಡಿಸ್ಟಿಲರಿಯನ್ನ ಉನ್ನತೀಕರಣ ಮಾಡ್ತು. ಅದ್ರ ಜೊತೆಗೆ ಹಿಂದಿನ ಹಿರಿಯರು ಇಲ್ಲೊಂದು ಸಾಲಿನೂ ಸ್ಥಾಪನೆ ಮಾಡಿದಾರೆ. ಈಗ ಸಾಲಿ ಬಂದಾಗೈತಿ, ಆ ಸಾಲಿನೂ ವಾಪಸ್ ಚಾಲೂ ಮಾಡ್ತು. ಅದ್ರ ಜೊತೆಗೆ ಬಂಡೆಮ್ಮ ದೇವಿ ಏನು ಇಲ್ಲೆಲ್ಲ ಆರಾಧ್ಯ ದೈವ, ಆ ಫ್ಯಾಕ್ಟ್ರಿನ ಇವತ್ತು ಉಳಿಸಿ ಜೀವಂತ ಇಟ್ಟಿದಾಳ ಅಂದ್ರ ಬಂಡೆಮ್ಮ ದೇವಿ. ಆ ಆಶೀರ್ವಾದ ಫ್ಯಾಕ್ಟ್ರಿ ಮ್ಯಾಗ ಬಾಳ ಐತಿ. ಆ ಬಂಡೆಮ್ಮ ದೇವಿ ಸನ್ನಿಧಾನದಲ್ಲಿ ಒಂದು ಕಲ್ಯಾಣ ಮಂಟಪ ಐತಿ. ಅದನ್ನ ಇನ್ನೂ ಸುಧಾರಣೆ ಮಾಡಿ ರೈತರಿಗೆ, ಬಡ ರೈತರಿಗೆ ತಮ್ಮ ಮಕ್ಕಳ ಒಂದು ವಿವಾಹವನ್ನ ಮಾಡ್ಕೊಳ್ಳಿಕ್ಕೆ ಆ ಕಲ್ಯಾಣ ಮಂಟಪವನ್ನ ಇನ್ನೂ ಸುಧಾರಣೆ ಮಾಡ್ತೀವಿ. ಇನ್ನೂ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದ್ದೇವಿ. ಅದನ್ನೆಲ್ಲ ಪ್ರಣಾಳಿಕೆ ಮೂಲಕ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ನಾವು ಪ್ರಣಾಳಿಕೆ ರಿಲೀಸ್ ಮಾಡ್ತೀವಿ.
ಅದು ಗತ ವೈಭವ ಮರುಕಳಿಸುತ್ತಾ ಅಂತ ಮೊದಲು ಹೇಗಿತ್ತು ಗತ ವೈಭವ?
ಈಗಾಗಲೇ ಶಾಸಕರು ಹೇಳಿದಾರು, ನಾವು ಹೇಳಾಕತ್ತೀವಿ, ಬಂಗಾರದ ಹೊಗೆ ಆಯ್ತಿತ್ತು ಒಂದ್ ಕಾಲದಾಗ. ಆ ಗತ ವೈಭವವನ್ನ ವಾಪಸ್ ತರ್ಲಿಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ರೈತ ಬಾಂಧವರು ನಮ್ಮ ಮೇಲೆ ವಿಶ್ವಾಸ ಇಟ್ಟ ನಮ್ಮ ಏನ್ ಪ್ಯಾನಲ್ ಐತಿ, ಹದಿನೈದು ಜನರ ಪ್ಯಾನಲ್ ಐತಿ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡ್ಬೇಕು. ಮತ ಹಾಕುವ ಮೂಲಕ ಇದೇ ಬರುವ ಇಪ್ಪತ್ತೆಂಟನೇ ತಾರೀಕಿನಂದು ನಮ್ಮ ಹದಿನೈದು ಹದಿನೈದು ಪ್ಯಾನಲ್ಗ ಎಲ್ಲಾ ರೈತ ಬಾಂಧವರು ಮತ ಹಾಕಿ ನಮ್ಮನ್ನ ಆರಿಸಿ ಕಳಿಸ್ಬೇಕು. ಎಲ್ಲಾರು ಸೇರ್ಕೊಂಡ ಈ ಗತ ವೈಭವವನ್ನ, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಗತ ವೈಭವವನ್ನ ವಾಪಸ್ ತಗೊಂಡು ಬರ್ತವಂತ ನಿಮ್ಮಲ್ಲಿ ಹೇಳಿಕ್ ಬಯಸ್ತೇನೆ.
ಸರ್, ಈಗ ಒಂದೇನಂತಂದ್ರೆ ಈಗ ನಿಮ್ಮ ವಿರೋಧಿ ಪ್ಯಾನಲ್ನವರು ಈ ಹಿಂದೆ ಕ- ಕಾರ್ಖಾನೆ ಸಂಕಷ್ಟದಲ್ಲಿದ್ದಾಗ ಮತ್ತು ಸಾಲದ ಸುಳಿಯಲ್ಲಿ ಸಿಕ್ಕಾಗ, ಲಾಕೌಟ್ ಆಗುವಂತ ಇದ್ದಾಗ ಕೂಡ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಲಿಲ್ಲ. ಈಗ ಯಾಕೆ ಬರ್ತಾ ಇದ್ದಾರೆ ಅನ್ನುವಂಥ
ನೋಡ್ರಿ, ಸುಮಾರು ಒಂದ್ ತಿಂಗಳದಿಂದ ಒಂದ್ ತಿಂಗಳ ಎರಡು ತಿಂಗಳ ನಾವು ಕ್ಷೇತ್ರದಾದ್ಯಂತ ಸರ್ವೆ ಮಾಡಿಸಿದ್ವಿ. ಸರ್ವೆ ಮಾಡಿಸಿ ಎಲ್ಲಾ ಮೆಂಬರ್ ಇರ್ಬೋದು, ರೈತರ ಅಭಿಪ್ರಾಯ ಕೇಳಿದ್ವಿ. ಸದ್ಯದ ಪರಿಸ್ಥಿತಿ ಹಿಂಗೈತಿ, ಎರಡ್ನೂರು ಕೋಟಿ ರೂಪಾಯಿ ಸಾಲ ಐತಿ. ಅಲ್ಲಿಗೆ ಸದ್ಯ ಯಾವುದೂ ರೀತಿಯ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಯಾವುದೇ ರೀತಿ ಬಂಡವಾಳ ಇಲ್ಲ. ಈ ರೀತಿ ಪರಿಸ್ಥಿತಿ ಐತಿ. ಇದನ್ನ ಉಳಿಸ್ಬೇಕು, ಈ ಸಂಸ್ಥೆ ಉಳಿಸ್ಬೇಕಂತಂದ್ರೆ ನಿಮ್ಮ ಅಭಿಪ್ರಾಯ ಎಸ್ ಅಂತಂದ್ರೆ ನಾವು ಪ್ಯಾನಲ್ ಮಾಡ್ತೇವಂತ ಎಲ್ಲಾ ಹದಿನೇಳು ಸಾವಿರ ಮೆಂಬರ್ ಪ್ಯಾನಲ್ ಮಾಡಿದ್ವು ನಾವು. ಆ ಅಭಿಪ್ರಾಯ ಸಂಗ್ರಹ ಮಾಡಿದ್ವು. ಆ ಜನರ ಅಭಿಪ್ರಾಯ ಬಂದ ಮೇಲೆ ಸಂಸ್ಥೆಯನ್ನು ಉಳಿಸ್ಬೇಕಂತ ಏಕೈಕ ಒಳ್ಳೆಯ ಉದ್ದೇಶದಿಂದ ಈಗ ನಾವು ಇದ್ರೊಳಗೆ ಬಂದೆವು. ಬೇರೆದವ್ರು ಏನ್ ಮಾತಾಡ್ತಾರೋ ಅದಕ್ಕೆ ಈಗ ನಾವು ಉತ್ತರಿಸ್ಲಿಕ್ಕೆ ಹೋಗುದಿಲ್ಲ. ಹಿಂದೆ ಯಾರೇನು ಮಾಡಿದಾರೋ ಅದ್ರ ಬಗ್ಗೆನೂ ಮಾತಾಡಕ್ ಹೋಗುದಿಲ್ಲ. ನಾವೇನ್ ಮಾಡ್ಬೇಕು, ಸಂಸ್ಥೆ ಹೆಂಗ್ ಉಳಿಸ್ಬೇಕು ಅಷ್ಟೇ ಮಾತಾಡ್ತೀವಿ.
ಮಲಪ್ರಭಾ ಸಕ್ಕರೆ ಕಾರ್ಖಾನೆದ ನಿಮ್ಮ ಪ್ಯಾನೆಲ್ ನಾಮಪತ್ರ ಸಲ್ಲಿಕೆ ಆಗಿದೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತಿನ ದಿನ ಈ ಭಾಗದ ಕಲ್ಪವೃಕ್ಷ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪ್ಯಾನಲ್ ಅನ್ನ ಪ್ಯಾನಲ್ ಮುಖಾಂತರ ಇವತ್ತ ಮೂರು ತಾಲೂಕಿನಾದ್ಯಂತ ಎಲ್ಲರ ಹಿರಿಯರು ಸೇರಿ ನಾಮಿನೇಷನ್ ಫೈಲ್ ಮಾಡುವಂತ ಪ್ರಕ್ರಿಯೆ ಮಾಡಿದ್ದೇವೆ. ಬಹುತೇಕ ಎಲ್ಲರಿಗೂ ಈ ಭಾಗದ ರೈತರಿಗೆ ಆ ಕಾರ್ಖಾನೆಯ ಬಗ್ಗೆ ಸಾಕ ಅವ್ರಿಗೆ ಆದಂತ ಆ ಕಲ್ಪವೃಕ್ಷನ ಕಳ್ಕೊಂಡು ಹೋಗಿದ್ದೆವು, ಅದನ್ನ ಮತ್ತೆ ಪುನಶ್ಚೇತನ ಮಾಡಬೇಕು, ನೀವೆಲ್ಲರೂ ಸೇರಿ ಮಾಡಿದ್ರ ಅದಕ್ಕೊಂದ ಒಳ್ಳೆ ರೂಪ ಬರ್ತೈತೆ ಅನ್ನುವಂತ ಅವ್ರ ಅಪೇಕ್ಷೆ ಮೇರೆಗೆ ಇವತ್ತ ಎಲ್ಲ ಬ ಬೆಳಗಾವ್ ರೂರಲ್ ಆಯ್ತು, ಖಾನಾಪುರ ಆಯ್ತು, ಕಿತ್ತೂರ್ ಹಾಗೂ ಬೈಲಹೊಂಗಲ ಎಲ್ಲ ರೈತರನ್ನ ಒಳಗೊಂಡ ಇವತ್ತು ಹದಿನೈದು ಜನ ಪ್ಯಾನಲ್ ಮಾಡಿದ್ದೇವೆ. ಅದಕ್ಕೆ ಅದರದ ಹಿಸ್ಟ್ರಿ ಹೇಳ್ಬೇಕಂತಂದ್ರ ಸುಮಾರು ಆರೇಳು ದಶಕದಿಂದ ಇಲ್ಲಿ ಇದ್ದಂತ ನಮ್ಮ ಹಿರಿಯಂದ್ರು ಸಾಕಷ್ಟು ಶ್ರಮ ಪಟ್ಟ ಸುಮಾರು ಹದಿನಾರು ಸಾವಿರದ ಐದ್ನೂರು ಸದಸ್ಯರನ್ನು ಹೊಂದಿ ಸ್ಥಾಪನೆ ಆದಂತ ಫ್ಯಾಕ್ಟ್ರಿ. ಸುಮಾರು ಹದ್ ಎಂಬತ್ತರ ದಶಕದಾಗ ನಮಗೆಲ್ಲ ಗೊತ್ತೈತಿ, ಭಾರತ ಸಾರಥಿ ಅವಾರ್ಡ್ ಕೂಡ ಸಿಕ್ಕಂತ ಒಂದು ಉದಾಹರಣೆ ಐತಿ. ಯಾಕಂದ್ರ ಈ ಏರಿಯಾದಲ್ಲಿ ಬೆಳೆದಂತ ಕಬ್ಬಿನಲ್ಲಿ ಹೈಯೆಸ್ಟ್ ರಿಕವರಿ ಇದ್ದು ಕೂಡ ಈ ಫ್ಯಾಕ್ಟ್ರಿ ಅವನತಿ ಒಂದು ಅಲ್ಲಿ ಇವತ್ತು ಬಂದ್ ನಿಂತಿತ್ತು. ಸುಮಾರು ಎರಡ್ ಎರಡ್ ನೂರ ಇಪ್ಪತ್ತು ಕೋಟಿ ರೂಪಾಯಿ ಅದ್ರ ಮೇಲೆ ಹೊರೆ ಐತಿ. ಆ ಹೊರೆ ಏನು ಐತಿ, ಮತ್ತ ಫ್ಯಾಕ್ಟ್ರಿ ಬಹುತೇಕ ಬಹಳ ಹಳೆಯ ಟೆಕ್ನಾಲಜಿಯಿಂದ ರನ್ ಆಗೋದ್ರಿಂದ ನಮಗ್ ಕಾಂಪೆನ್ಸೇಟ್ ಆಗವಲ್ತ. ಆ ಸಾಲದ ಹೊರೆ ಜೊತೆಗೆ ಆ ಫ್ಯಾಕ್ಟ್ರಿಯನ್ನ ಪುನಶ್ಚೇತನ ಮಾಡ್ಬೇಕನ್ನುವಂತ ಒಂದು ವಿಚಾರ ಇಟ್ಕೊಂಡ ಎಲ್ಲ ಸಮಾನ ಮನಸ್ಕರು ಕೂಡಿ ಇದ್ರಾಗ ಯಾವ್ದು ರಾಜಕಾರಣದ ಪಾರ್ಟಿಗಳನ್ನ ತಗೊಂಡಿಲ್ಲ, ಯಾವ್ದ ಪಾರ್ಟಿ ಇರ್ಲಿ ಆ ಫ್ಯಾಕ್ಟ್ರಿ ಉಳಿಬೇಕನ್ನುವಂತ ಉದ್ದೇಶದಿಂದ ಎಲ್ಲರೂ ಸೇರಿ ಒಳ್ಳೆಯ ಅಭ್ಯರ್ಥಿಗಳನ್ನ ಹಾಕಿದೆವು. ಅದಕ್ಕ ತಕ್ಕಂತ ಬಹುತೇಕ ಎಲ್ಲ ರೈತ ಬಾಂಧವರು ಕೂಡ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿದಾರೆ. ಮಾಡ್ರಿ, ಯಾವುದೇ ಕಾರಣಕ್ಕೂ ಈ ಫ್ಯಾಕ್ಟ್ರಿ ಒಂದು ಒಳ್ಳೆ ರೀತಿಯಿಂದ ಹಿಂದ್ ಏನ್ ಸ್ಥಿತಿ ಆಗೈತಿ ಮುಂದೆ ಅದ್ ಆಗದಂಗ ಇದನ್ನ ನಡೆಸ್ಕೊಂಡು ಹೋಗ್ರಿ ಅಂತನ್ನುವಂತ ಉದ್ದೇಶ ಇಟ್ಟಿರೋದು. ಅದ ಉದ್ದೇಶ ಇಟ್ಕೊಂಡನ ಎಲ್ಲರೂ ಕೂಡ ಮುಂದ್ ಬಂದಿದ್ದೆವು. ಬಹುತೇಕ ಎಲ್ಲರೂ ಕೂಡಿ ಆ ಫ್ಯಾಕ್ಟ್ರಿಯನ್ನ ಉಳಿಸಿ ಬೆಳೆಸಾಕ ಎಲ್ಲ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತಾರೆ.
ಈಗ ಹೊಸ ನಾಯಕತ್ವ ಒಂದು ಫ್ಯಾಕ್ಟರಿ ಒಂದು ಹೊಸ ನಾಯಕರು ಸಿಗುತ್ತೆ ಅಂತಾರೆ.
ಡೆಫಿನೆಟ್ಲಿ ನಾಯಕತ್ವ ಅನ್ನೋಕ್ಕಿಂತ ಅದನ್ನ ಉಳಿಸ್ಬೇಕಾಗೈತಿ. There is no
ಈಗ ಕಳೆದ ಬಾರಿ ಕಳೆದ ಬಾರಿ ಪ್ಯಾನಲ್ ಮಾಡ್ಕೊಂಡು ಬಂದವರು ಅರ್ಧ ದಾರಿಗೆ ಸಿಕ್ಕೋಗ್ಬಿಟ್ರು, ಅಂದ್ರೆ ರಾಜೀನಾಮೆ ಕೊಟ್ಬಿಟ್ರು.
ಈಗ ಈಗ- ಈಗ
ಹಂಗಾಗಿ ಅದು ನ್ಯಾಯಾಂಗ ತನಿಖೆ, ಲೋಕ ಅನೇಕ ತನಿಖೆಗಳು ನಡೀತಾ ಇದೆ ಈಗ.
ಸವಾಲು
ಡೆಫಿನೆಟ್ಲಿ
ಎಫ್ ಡಿ ವಿರುದ್ಧನೇ ಭ್ರಷ್ಟಾಚಾರ ಆರೋಪ ಇದೆ.
ಸವಾಲುಗಳಿದಾವೆ.
ಅನೇಕ ಅನೇಕ ವಿಚಾರಣೆಗಳು ಕೂಡ ನಡೀತಾ ಇದ್ದಾವ.
ಸಕ್ಕರೆ ಮಾರಾಟ ಮಾಡಿದ್ರು.
ಬರ್ಲ ಸರ್ಕಾರದ ಮಟ್ಟದಿಂದ ನಡೀತಾ ಇದೆ. ಅದು ಯಾರು ತಪ್ಪಿಸ್ತಾರ ಇದ್ರೆ ಅವರಿಗೆ ಪನಿಷ್ಮೆಂಟ್ ಆಗತ್ತೆ, that is different. But ಈಗಿದ್ದಂತ ಸವಾಲ್ ಅಂತಂತಂದ್ರೆ ಆ ಕಾರ್ಖಾನೆಯನ್ನು ಉಳಿಸ್ಬೇಕು, ಅದು ಒಂದೇ ಒಂದ್ ಪಾಯಿಂಟ್ ಎಜೆಂಡಾ. ಯಾಕಂದ್ರೆ ಇಲ್ದಿದ್ರೆ ಅದು ಮುಚ್ಚೋ ಸ್ಥಿತಿಯಾಗ ಬಂದ್ ನಿಂತೈತಿ. ಇಲ್ಲಿದ್ದಂತ ರೈತರದ್ದು ಕೂಡ ಅದ ಆಶಾಭಾವನೆ ಐತಿ.
ನಿಮ್ ನಿಮ್ ಪೆನಲ್ ಗೆಲ್ಲುತ್ತೆ, ನಿಮ್ ಪೆನಲ್ ಜಯ ಬೇರೆ ಬರ್ತದೆ.
ಷೇರುದಾರರಿಗೆ.
ಪ್ರಾಮಾಣಿಕವಾಗಿ ಅದ್ ಗೆದ್ದ ಅದನ್ನ ಏನಾರ ಒಂದು ಮಾಡಿ ತೋರಿಸ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಹೊರಟಿದೀವಿ. ಬಹುತೇಕ ಅದಕ್ಕೆ ಸ್ಪಂದನೆ ಕೂಡ ಒಳ್ಳೆ ರೀತಿಯಿಂದ ಸಿಗ್ತೈತಿ. ಆ ನಿರ್ಧಾರ ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಬಿಡ್ಬೇಕಾಗ್ತೈತಿ ನಾವು. ಅವ್ರು ಯಾರು ಒಳ್ಳೆಯವ್ರು, ಯಾರು ಕೆಟ್ಟವ್ರು ಬೇಡ, ಯಾರು ಯಾರ ಕಡೆಯಿಂದ ಏನ್ ನೀಗ್ತೈತೆ ಅನ್ನೋದು ಅವ್ರಿಗೆ ನಮಗಿಂತ ಚೆನ್ನಾಗಿ ಗೊತ್ತಿರ್ತೈತಿ. ಅದಕ್ಕೆ ಸ್ಪಂದನೆ ಒಳ್ಳೆ ರೀತಿಯಿಂದ ಕೊಡ್ತಾರೆ.